Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಮನೆ ಕೆಲಸದಾಕೆ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು. ಮೇ ನಾಲ್ಕಕ್ಕೆ ವಿಚಾರಣೆಗೆ ಹಾಜರಾಗಲಿದ್ದಾರೆ ಹೆಚ್ ಡಿ ರೇವಣ್ಣ. ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇ ನಾಲ್ಕಕ್ಕೆ ವಿಚಾರಣೆಗೆ ಹೆಚ್ ಡಿ ರೇವಣ್ಣ ಹಾಜರಾಗ್ತಿದ್ದಾರೆ. ವಿಚಾರಣೆಗೆ ಹಾಜರಾಗೋದಾಗಿ ಹೆಚ್ ಡಿ ರೇವಣ್ಣರೇ ಸ್ವತಃ ತಿಳಿಸಿದ್ದಾರೆ. ನಿನ್ನೆ ರೇವಣ್ಣ ನಿವಾಸಕ್ಕೆ ನೋಟಿಸ್ ಅನ್ನ ಎಸ್ಐಟಿ ಟೀಮ್ ತಂಡ ಅಂಟಿಸಿ ಬಂದಿತ್ತು. ಮೇ ನಾಲ್ಕರಂದು ಎಸ್ಐಟಿ ವಿಚಾರಣೆಗೆ ಆಗಮಿಸುವಂತ ಸಾಧ್ಯತೆ ಇದೆ. ಈ ಕುರಿತಾಗಿ ಎಚ್ ಡಿ ರೇವಣ್ಣರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮೇ ನಾಲ್ಕರಂದು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಎಚ್ ಡಿ ರೇವಣ್ಣ ಹೇಳಿದ್ದಾರೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಇನ್ನು ಎಚ್ ಡಿ ರೇವಣ್ಣ ವಿರುದ್ಧ ದೂರು ಕೂಡ ಕೇಳಿ ಬಂದಿತ್ತು. ಈ ದೂರಿನ ಹಿನ್ನೆಲೆಯಲ್ಲಿ ಎಸ್ಐಟಿ ಟೀಮ್ ನೋಟಿಸ್ ಕೂಡ ಅಂಟಿಸಿ ಬಂದಿತ್ತು. ರೇವಣ್ಣ ಸಿಗದ ಕಾರಣದಿಂದಾಗಿ ಇದೀಗ ರೇವಣ್ಣರೇ ಸ್ವತಃ ಮೇ ನಾಲ್ಕರಂದು ವಿಚಾರಣೆಗೆ ಹಾಜರಾಗುವುದಾಗಿ ತಿಳಿಸಿದ್ದಾರೆ. ಮನೆ ಕೆಲಸದಾಕೆ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇ ನಾಲ್ಕಕ್ಕೆ ವಿಚಾರಣೆಗೆ ಎಚ್ ಡಿ ರೇವಣ್ಣ ಹಾಜರಾಗಲಿದ್ದಾರೆ. ನಿನ್ನೆ ರೇವಣ್ಣ ನಿವಾಸಕ್ಕೆ ಎಸ್ಐಟಿ ಟೀಮ್ ತಂಡ ತೆರಳಿತ್ತು. ಅದೇ ಸಂದರ್ಭದಲ್ಲಿ ರೇವಣ್ಣ ಕೂಡ ಸಿಕ್ಕಿರಲಿಲ್ಲ. ಇದೀಗ ಎಸ್ಐಟಿ ಟೀಮ್ ನೋಟಿಸ್ ಅನ್ನ ಅಂಟಿಸಿ ಬಂದಿದ್ದರಿಂದಾಗಿ ಇದೀಗ ಎಸ್ಐಟಿ ಟೀಮ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಎಚ್ ಡಿ ರೇವಣ್ಣ. ಮೇ ನಾಲ್ಕರಂದು ಎಸ್ಐಟಿ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಲೈಂಗಿಕ ದೌರ್ಜನ್ಯ ಹಗರಣದ ಆರೋಪಿಯಾಗಿದ್ದಾರೆ ಸಂಸದ ಪ್ರಜ್ವಲ್. ಇಂದು ಎಸ್ಐಟಿ ವಿಚಾರಣೆಗೆ ಹಾಜರಾಗ್ತಾ ಇಲ್ಲ Prajwal Revanna. ಜರ್ಮನಿಯಲ್ಲಿರುವಂತಹ ಹಾಸನ ಸಂಸದ Prajwal Revanna ಇವತ್ತು ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಕಾನೂನು ಮೊರೆ ಹೋಗಲಿದ್ದಾರೆ Prajwal Revanna. ವಕೀಲರ ಮೂಲಕವಾಗಿ ಸಮಯಾವಕಾಶ ಕೇಳುವಂತಹ ಸಾಧ್ಯತೆ ಕೂಡ ದಟ್ಟವಾಗಿದೆ. ಇನ್ನು ಜರ್ಮನಿಯಲ್ಲಿರುವಂತಹ ಕಾರಣಕ್ಕಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ ಸಮಯಾವಕಾಶ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಲೈಂಗಿಕ ದೌರ್ಜನ್ಯ ಹಗರಣದ ಆರೋಪಿಯಾಗಿರುವಂತಹ ಸಂಸದ Prajwal Revanna ಇಂದು ಎಸ್ಐಟಿ ವಿಚಾರಣೆಗೆ ಹಾಜರಾಗೋದು ಡೌಟ್ ಆಗಿದೆ. ಸದ್ಯ ಹಾಸನ ಸಂಸದ ಜರ್ಮನಿಯಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾನೂನು ಮೊರೆ ಹೋಗೋದಕ್ಕೆ ಪ್ರಜ್ವಲ್ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ವಕೀಲರ ಮೂಲಕವಾಗಿ ಸಮಯಾವಕಾಶವನ್ನ ಕೇಳುವಂತಹ ಸಾಧ್ಯತೆ ಕೂಡ ದಟ್ಟವಾಗಿದೆ. ಜರ್ಮನಿಯಲ್ಲಿರುವಂತಹ ಕಾರಣ ಇಂದು ಬರೋದಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಸ್ಪಷ್ಟನೆ ಕೂಡ ಕೊಡಲಿದ್ದಾರೆ. ಹೀಗಾಗಿ ವಕೀಲರ ಮೂಲಕವಾಗಿ Prajwal Revanna ಸಮಯಾವಕಾಶ ಕೇಳುವಂತ ಎಲ್ಲಾ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಮೇ ನಾಲ್ಕರಂದು ಎಚ್ ಡಿ ರೇವಣ್ಣ ವಿಚಾರಣೆಗೆ ಹಾಜರಾಗ್ತೀನಿ ಎಸ್ಐಟಿ ಅಂತ ಟೀಮ್ಗೆ ತಿಳಿಸಿದ್ದಾರೆ ಈಗಾಗಲೇ. ಇನ್ನು Prajwal Revanna ಜರ್ಮನಿಯಲ್ಲಿರುವಂತಹ ಕಾರಣಕ್ಕಾಗಿ ಈಗ ವಿಚಾರಣೆಗೆ ಹಾಜರಾಗೋಕೆ ಸಾಧ್ಯವಾಗ್ತಿಲ್ಲ ಅಂತ ವಕೀಲರ ಮೂಲಕವಾಗಿ ಮನವಿ ಮಾಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಸಮಯಾವಕಾಶ ಕೇಳುವಂತಹ ಸಾಧ್ಯತೆ ಇದೆ.
ಇನ್ನು ಪ್ರಜ್ವಲ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಎಸ್ಐಟಿನವರು ನೋಟಿಸ್ ಜಾರಿ ಮಾಡಿದ್ದಾರೆ. ಅವರು ಹೊರಗಡೆ ಹೋಗಿರೋದು, ಏರ್ ಟಿಕೆಟ್ ಕೂಡ ಸಿಕ್ಕಿದೆ, ಹೊರಗಡೆ ಹೋಗಿದ್ದಾರೆ ಅನ್ನೋದು ಖಾತ್ರಿಯಾಗಿದೆ. ಇನ್ನು ವಾಪಸ್ ಕರೆತರೋದಕ್ಕೆ ಏನ್ ಮಾಡ್ಬೇಕು ಅದನ್ನ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ ಅಂತ ಎಸ್ I T team ಹೇಳಿದೆ. ಇನ್ನು ಕೇಂದ್ರದ ಸಹಾಯವನ್ನ ಕೂಡ ಕೇಳಬಹುದಾಗಿದೆ. ಇವರೇ ಹೋಗಿ ಅವರನ್ನ ಕರೆತರಬಹುದಾದಂತ ಸಾಧ್ಯತೆ ಕೂಡ ದಟ್ಟವಾಗಿದೆ. ಇದೆಲ್ಲವನ್ನ ಎಸ್ಐಟಿ ತಂಡವೇ ನೋಡಿಕೊಳ್ಳುತ್ತೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲ, ಕೇಂದ್ರ ಸರ್ಕಾರ ಈಗ ಎಸ್ ಐ ಟಿನವರು ನೋಟಿಸ್ಸು ಜಾರಿ ಮಾಡಿದ್ದಾರೆ. ಅವರು ಹೊರಗಡೆ ಹೋಗಿರೋದು, ಅವ್ರ ಏರ್ ಟಿಕೆಟು ಅದೆಲ್ಲ ಸಿಕ್ಕಿರ್ತಕ್ಕಂಥದ್ದು, ಅದೆಲ್ಲ ಹೊರಗಡೆ ಹೋಗಿದ್ದಾರೆ ಅಂತಕ್ಕಂಥದ್ದು ಖಾತ್ರಿಯಾಗಿದೆ. ಅವ್ರನ್ನ ವಾಪಸ್ ಕರ್ಕೊಂಬರೋದಕ್ಕೆ ಏನೆಲ್ಲ ಪ್ರೊಸೀಜರ್ ಮಾಡಬೇಕು ಅದನ್ನು ಎಸ್ ಐ ಟಿನವರು ಮಾಡ್ಕೊಳ್ತಾರೆ. ಕೇಂದ್ರ ಸರ್ಕಾರದ ಸಹಾಯ ಬೇಕಾಗ್ಬೋದು ಅಥವಾ ಬೇರೆ ಯಾವ ರೀತಿ ಕರ್ಕೊಂಡು ಬರ್ತಾರೆ, ಇವರೇ ಕಳಿಸಿ ಹುಡುಕಿ ಕರ್ಕೊಂಡು ಬರ್ಬೋದು. ಏನು ಪ್ರೊಸೀಜರ್ ಅಡಾಪ್ಟ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಇಲ್ಲ, ಕೇಂದ್ರ ಸರ್ಕಾರ ಈಗ ಎಸ್ ಐ ಟಿನವರು ನೋಟಿಸ್ಸು ಜಾರಿ ಮಾಡಿದ್ದಾರೆ. ಅವರು ಹೊರಗಡೆ ಹೋಗಿರೋದು, ಅವ್ರ ಏರ್ ಟಿಕೆಟು ಅದೆಲ್ಲ ಸಿಕ್ಕಿರ್ತಕ್ಕಂಥದ್ದು, ಅದೆಲ್ಲ ಹೊರಗಡೆ ಹೋಗಿದ್ದಾರೆ ಅಂತಕ್ಕಂಥದ್ದು ಖಾತ್ರಿಯಾಗಿದೆ. ಅವ್ರನ್ನ ವಾಪಸ್ ಕರ್ಕೊಂಬರೋದಕ್ಕೆ ಏನೆಲ್ಲ ಪ್ರೊಸೀಜರ್ ಮಾಡಬೇಕು ಅದನ್ನು ಎಸ್ ಐ ಟಿನವರು ಮಾಡ್ಕೊಳ್ತಾರೆ. ಕೇಂದ್ರ ಸರ್ಕಾರದ ಸಹಾಯ ಬೇಕಾಗ್ಬೋದು ಅಥವಾ ಬೇರೆ ಯಾವ ರೀತಿ ಕರ್ಕೊಂಡು ಬರ್ತಾರೆ, ಇವರೇ ಕಳಿಸಿ ಹುಡುಕಿ ಕರ್ಕೊಂಡು ಬರ್ಬೋದು. ಏನು ಪ್ರೊಸೀಜರ್ ಅಡಾಪ್ಟ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಇಲ್ಲ, ಕೇಂದ್ರ ಸರ್ಕಾರ ಈಗ ಎಸ್ ಐ ಟಿನವರು ನೋಟಿಸ್ಸು ಜಾರಿ ಮಾಡಿದ್ದಾರೆ. ಅವರು ಹೊರಗಡೆ ಹೋಗಿರೋದು, ಅವ್ರ ಏರ್ ಟಿಕೆಟು ಅದೆಲ್ಲ.
ಇನ್ನು ಸಂಸದ ಪ್ರಜ್ವಲ್ ರೇವಣ್ಣ ಹಾಗೆ ಎಚ್ ಡಿ ರೇವಣ್ಣಗೆ ಈಗಾಗಲೇ ನೋಟಿಸ್ ಅನ್ನ ನೀಡಲಾಗಿದೆ. ಎಸ್ಐಟಿ ತಂಡ ಈಗ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿರೋದ್ರಿಂದಾಗಿ ಸಂಸದ ಪ್ರಜ್ವಲ್ ರೇವಣ್ಣ ಜರ್ಮನಿಯಲ್ಲಿ ಠಿಕಾಣಿ ಹೂಡಿರೋದ್ರಿಂದಾಗಿ ವಕೀಲರ ಮೂಲಕವಾಗಿ ಮನವಿಯನ್ನ ಸಲ್ಲಿಸಲಿದ್ದಾರೆ. ತಕ್ಷಣವೇ ಅಲ್ಲಿ ಬರೋದಕ್ಕೆ ಸಾಧ್ಯವಾಗದ ನಿಟ್ಟಿನಲ್ಲಿ ವಕೀಲರ ಮೂಲಕವಾಗಿ ಮನವಿ ಸಲ್ಲಿಸಲಿದ್ದಾರೆ. ಇನ್ನು ಎಚ್ ಡಿ ರೇವಣ್ಣ ಈಗಾಗಲೇ ನೋಟಿಸ್ಗೆ ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ. ಮೇ ನಾಲ್ಕರಂದು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಎಚ್ ಡಿ ರೇವಣ್ಣ ಹೇಳ್ತಿದ್ದಾರೆ. ಎಸ್ಐಟಿ ತಂಡ ಕೂಡ ಈಗಾಗಲೇ ನಾನಾ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದೆ. ಮೂರು ತಂಡಗಳಾಗಿ ಈಗಾಗಲೇ ರಚನೆಯನ್ನ ಮಾಡಿ ಈಗಾಗಲೇ ತನಿಖೆಯನ್ನ ಮುಂದುವರಿಸ್ತಾ ಇದೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ರಾಜಪ್ಪ ಇದ್ದಾರೆ. ರಾಜಪ್ಪ, ಈಗಾಗಲೇ ನಾವು ಗಮನಿಸ್ತಾ ಇದ್ವಿ, ಈ ಪ್ರಕರಣ ಸಾಕಷ್ಟು ಸದ್ದು ಮಾಡಿ ಈಗಾಗಲೇ ರೇವಣ್ಣನವರು ಒಂದ್ ಕಡೆ ನಾಲ್ಕನೇ ತಾರೀಕಿನಂದು ಹಾಜರಾಗ್ತೀನಿ ಅಂತ ನೋಟಿಸ್ಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಮತ್ತೊಂದು ಬದಿಯಲ್ಲಿ ಅವರ ಪುತ್ರ ಪ್ರಜ್ವಲ್ ರೇವಣ್ಣ ಜರ್ಮನಿಯಲ್ಲಿರುವಂತಹ ಕಾರಣ ವಕೀಲರ ಮೂಲಕ ಮನವಿ ಮಾಡುವಂತಹ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಿದೆ. ಏನೆಲ್ಲ ಅಪ್ಡೇಟ್ಸ್ಗಳು ಲಭ್ಯವಾಗ್ತಾ ಇದೆ?
ಶಕುಂತಲಾ, ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ರೇವಣ್ಣ ಹಾಗೇನೆ ಪುತ್ರ ಸಂಸದ Prajwal Revanna ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಸಂಬಂಧ ಒಂದು ಎಫ್ಐಆರ್ ಕೂಡ ದಾಖಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ ಐ ಟಿ ಕೂಡ ರಚನೆಯಾಗಿದ್ದು, ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತಹ ಆ ಒಂದು ಪ್ರಕರಣ ಕೂಡ ಸದ್ಯ ಎಸ್ ಐ ಟಿಗೆ ವರ್ಗಾವಣೆ ಆಗ್ತಾ ಇದೆ. ಇದರ ಒಂದು ತನಿಖೆಯ ಭಾಗವಾಗಿ Prajwal Revanna ಹಾಗೇನೆ ರೇವಣ್ಣ ಇಬ್ಬರನ್ನು ಕೂಡ ಎಸ್ ಐ ಟಿ ವಿಚಾರಣೆ ನಡೆಸೋದಕ್ಕೆ ಅಂತ ಹೇಳಿ ನೋಟಿಸ್ ಅನ್ನ ಕೂಡ ಈಗಾಗಲೇ ನೀಡಿರುವಂತದ್ದು. ಅಂದ್ರೆ ಅವರ ಹೊಳೆನರಸೀಪುರದಲ್ಲಿರುವಂತಹ ನಿವಾಸಕ್ಕೆ ನಿನ್ನೆ ಎಸ್ ಐ ಟಿ ತಂಡ ಹೋಗಿ ನೋಟಿಸ್ ಅನ್ನ ಕೂಡ ಅಂಟಿಸಿ ಮನೆಯ ಒಂದು ಬಾಗಿಲಿಗೆ ನೋಟಿಸ್ ಅನ್ನ ಅಂಟಿಸಿ ಬಂದಿರುವಂತದ್ದು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರೇವಣ್ಣ ಅವರು ನಾಲ್ಕನೇ ತಾರೀಕು ಅಂದ್ರೆ ಈ ಮೇ ನಾಲ್ಕರಂದು ವಿಚಾರಣೆಗೆ ಹಾಜರಾಗೋದಾಗಿ ಸಮಯಾವಕಾಶವನ್ನ ಕೇಳಿದ್ದಾರೆ ಅನ್ನುವಂತಹ ಒಂದಿಷ್ಟು ಸ್ಪಷ್ಟವಾದಂತಹ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. ಇದರ ಹೊರತಾಗಿ ಎಸ್ ಐ ಟಿ ಫಾರ್ಮ್ ಆಗೋದಕ್ಕಿಂತ ಮುಂಚೆಯೇ Prajwal Revanna ಜರ್ಮನಿಗೆ ತೆರಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಎಲ್ಲಿ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಕೂಡ ಸದ್ಯಕ್ಕೆ ಎಸ್ ಐ ಟಿ ಕಲೆ ಹಾಕಿದೆ. ಅದೇ ಒಂದು ನಿಟ್ಟಿನಲ್ಲಿ ಕಾನೂನು ತಜ್ಞರ ಜೊತೆಗೆ ಒಂದಿಷ್ಟು ಸಲಹೆಯನ್ನ ಪಡೆದುಕೊಂಡು ವಕೀಲರ ಸಮ್ಮುಖದಲ್ಲಿ Prajwal Revanna ವಿಚಾರಣೆಗೆ ಹಾಜರಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಅದೇ ಒಂದು ನಿಟ್ಟಿನಲ್ಲಿ ಎಸ್ ಐ ಟಿ ಮುಂದೆ ವಿಚಾರಣೆಗೆ ಹಾಜರಾಗೋದಕ್ಕೆ Prajwal Revanna ಸಮಯಾವಕಾಶವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಶಕುಂತಲಾ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ. ಸಂಸದ Prajwal Revanna ವಿರುದ್ಧದ ಲೈಂಗಿಕ ಹಗರಣವನ್ನ ಎಸ್ಐಟಿ ಮೂರು ಆಯಾಮಗಳಲ್ಲಿ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಅಂದ್ರೆ B K S Singh, C I D, A D G P ಈ ಒಂದು ಸಮ್ಮುಖದಲ್ಲಿ, ಅಂದ್ರೆ ಈ ಒಂದು ಟೀಮ್ನಲ್ಲಿ ಈಗ ಮೂರು ಟೀಮ್ಗಳನ್ನು ಮಾಡಿಕೊಳ್ಳಲಾಗಿದೆ. ಪ್ರಜ್ವಲ್ ಪೆನ್ ಡ್ರೈವ್ ತನಿಖಾ ವ್ಯೂಹ ಯಾವ ರೀತಿ ಇದೆ ಅಂತ ನಾವು ಗಮನಿಸ್ತಾ ಇದ್ವಿ. ಮೂರು ಟೀಮ್ಗಳಾಗಿ ಇಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಎಸ್ಐಟಿಯಿಂದ ಮೂರು ತಂಡಗಳ ರಚನೆ. ಮೊದಲನೇ team S P Suman D Panicker ತಂಡ ಹೊಳೆನರಸೀಪುರದಲ್ಲಿ ದಾಖಲಾದಂತಹ ಕೇಸ್ ತನಿಖೆ ದೂರುದಾರರಿಂದ ಮಾಹಿತಿನ ಕಲೆ ಹಾಕಲಾಗ್ತಾ ಇದೆ. ಹೇಳಿಕೆ ಸಾಕ್ಷಿಯನ್ನ ಕಲೆ ಹಾಕಲಾಗ್ತಾ ಇದೆ ಈ ತಂಡ. ಈಗಾಗಲೇ ಹಲವರು ಹಲವಾರು ಸಾಕ್ಷಿಗಳನ್ನ ಕೂಡ ಟೀಮ್ ಒನ್ ಈಗಾಗಲೇ ಕಲೆಕ್ಟ್ ಮಾಡ್ಕೊಂಡಿದೆ. ದೂರುದಾರ ಮಹಿಳೆಯಿಂದ ಮಾಹಿತಿಯನ್ನ ಕಲೆ ಮಾಡ್ಕೊಂಡಿದೆ ಕಲೆಕ್ಟ್ ಮಾಡ್ಕೊಂಡಿದೆ. ಯಾವಾಗ ಎಲ್ಲಿ ದೌರ್ಜನ್ಯ ಮಾಡಲಾಗಿದೆ, Prajwal Revanna ಹಾಗೆ ರೇವಣ್ಣ ಯಾವಾಗ ದೌರ್ಜನ್ಯ ಮಾಡಿದ್ರು, ಯಾವ ರೀತಿ ದೌರ್ಜನ್ಯ ಮಾಡಿದ್ರು ಅಂತ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಮಹಜರನ್ನ ಕೂಡ ಈಗಾಗಲೇ ನಡೆಸ್ತಾ ಇದೆ. ಅಂದ್ರೆ ಟೀಮ್ ಟೂ ಅಂತ ನೋಡೋದಾದ್ರೆ ಎಸ್ಐಟಿಯ ಎರಡನೇ ತಂಡದಿಂದ ಸಂತ್ರಸ್ತೆಯರ ವಿಚಾರಣೆಯನ್ನ ನಡೆಸಲಾಗುತ್ತೆ. ಅಂದ್ರೆ ಎಸ್ ಪಿ ಸೀಮಾ ಲಾಟ್ಕರ್ ನೇತೃತ್ವದ ತಂಡದಿಂದ ತನಿಖೆ ಇದು. ಟೀಮ್ ಟೂ ನಲ್ಲಿ ವಿಡಿಯೋದಲ್ಲಿರುವಂತಹ ಸಂತ್ರಸ್ತ ಮಹಿಳೆಯರನ್ನ ವಿಚಾರಣೆ ಕೂಡ ಮಾಡಲಾಗುತ್ತೆ. ಅಧಿಕಾರಿಗಳಿಂದ ಈಗಾಗಲೇ ಸಂತ್ರಸ್ತೆಯರ ಸಂಪರ್ಕವನ್ನ ಮಾಡಲಾಗಿದೆ. ಹಾಸನ ಭಾಗದಲ್ಲೇ ಹೆಚ್ಚಾಗಿ ತನಿಖೆಯನ್ನ ನಡೆಸ್ತಾ ಇದೆ ಟೀಮ್. ಈಗಾಗಲೇ ಹಲವು ಮಹಿಳೆಯರನ್ನ ಸಂಪರ್ಕಿಸಿ ತನಿಖೆಯನ್ನ ಕೂಡ ಮಾಡ್ತಾ ಇದೆ. ಹಾಸನದಲ್ಲೇ ಟೀಮ್ ಟೂ ಅಂದ್ರೆ ಟೀಮ್ ಟೂ ಈಗಾಗಲೇ ಬೀಡು ಬಿಟ್ಟು ಮಾಹಿತಿನ ಸಂಗ್ರಹ ಮಾಡ್ತಾ ಇದೆ. ಮಹಿಳೆಯರಿಂದ ಹೇಳಿಕೆಯನ್ನ ಪಡೆಯೋದಕ್ಕೆ ಎಸ್ಐಟಿ ತಂಡ ಈಗಾಗಲೇ ಸಿದ್ಧತೆಯನ್ನ ನಡೆಸ್ತಾ ಇದ್ದು, ಟೀಮ್ ಟೂ ಈಗಾಗಲೇ ಹಾಸನದಲ್ಲೇ ಬೀಡು ಬಿಟ್ಟಿದೆ. ಅಂದ್ರೆ ಹಾಸನದ ಸುತ್ತಮುತ್ತ ಸಾಕಷ್ಟು ಮಹಿಳೆಯರು ದೌರ್ಜನ್ಯಕ್ಕೆ ಒಳಗಾಗಿರುವ ಕಾರಣದಿಂದ ಆ ಮಹಿಳೆಯರ ವಿಚಾರಣೆ ಕೂಡ ನಡೆಸ್ತಾ ಇದೆ. ಇನ್ನು ಟೀಮ್ ಟಿ ನೋಡೋದ ತ್ರೀ ನೋಡೋದಾದ್ರೆ ಎಸ್ಐಟಿಯ ಮೂರನೇ ತಂಡದಿಂದ ವಿಡಿಯೋ ಪರಿಶೀಲನೆ ಕೂಡ ಆಗ್ತಾ ಇದೆ. ಸೈಬರ್ ಕ್ರೈಮ್ ತಂಡ ಇದು. ಈ ಸೈಬರ್ ಕ್ರೈಮ್ ತಂಡದಿಂದ ಪರಿಶೀಲನೆ ಕೂಡ ನಡೆಸಲಾಗ್ತಾ ಇದೆ.
ಎಸಿಪಿಗಳ ನೇತೃತ್ವದಲ್ಲಿ ವಿಡಿಯೋಗಳ ಬಗ್ಗೆ ಪರಿಶೀಲನೆ ನಡೆಸಲಾಗ್ತಾ ಇದ್ದು, ಅಶ್ಲೀಲ ವಿಡಿಯೋ ರಿಲೀಸ್ ಮಾಡಿದ್ದಾದ್ರೂ ಯಾರು ಅನ್ನುವಂತಹ ಪ್ರಶ್ನೆಗೆ ಹುಡುಕಾಟವನ್ನ ನಡೆಸ್ತಾ ಇದೆ. ಎಲ್ಲಾ ಕಡೆಗೆ ಪೆನ್ ಡ್ರೈವ್ ಹಂಚಿಕೆ ಮಾಡಿದ್ದಾದ್ರೂ ಯಾರು, ಪೆನ್ ಡ್ರೈವ್ ನಲ್ಲಿ ಅಶ್ಲೀಲ ವಿಡಿಯೋ ಕಾಪಿ ಆಗಿದ್ದಾದ್ರೂ ಎಲ್ಲಿಂದ, ಯಾವ ಕಂಪ್ಯೂಟರ್ನಿಂದ ಮೊದಲು ಕಾಪಿ ಆಗಿದೆ, ಅಂದ್ರೆ ಈ ವಿಡಿಯೋದ ಮೂಲ ಜಾಲ ಯಾವುದು ಅನ್ನೋದ್ರ ಬಗ್ಗೆ ಟೀಮ್ ತ್ರೀ ಕಲೆಕ್ಟ್ ಮಾಡ್ತಾ ಇದೆ ಮಾಹಿತಿಯನ್ನ. ಇನ್ನು ಪ್ರಜ್ವಲ್ ಪೆನ್ ಡ್ರೈವ್ ತನಿಖಾ ವ್ಯೂಹವನ್ನ ನಾವು ನೋಡ್ತಾ ಇದೀವಿ. ಎಸ್ I T ಅಂದ್ರೆ ಒಂದು ತಂಡವಾಗಿ ಇಲ್ಲಿ ತನಿಖೆಯನ್ನ ನಡೆಸ್ತಾ ಇಲ್ಲ, ಮೂರ್ ಮೂರು ತಂಡವಾಗಿ ಇಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಅಂದ್ರೆ ವಿಡಿಯೋ ಸಂಗ್ರಹದ ವಿಚಾರ ಆಗಿರಬಹುದು, ಮಹಿಳೆಯರಿಂದ ದೌರ್ಜನ್ಯ ಆಗಿರಬಹುದು, ಇದೆಲ್ಲದರ ಬಗ್ಗೆ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಹಾಗಾಗಿ ಮೂರು ಟೀಮ್ ಕೂಡ ಈಗಾಗಲೇ ಹಾಸನದಲ್ಲಿ ಬೀಡು ಬಿಟ್ಟಿದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.